ಮಡಿಕೇರಿಯಲ್ಲಿ ಮಂಜು ಮುಸುಕಿದ ವಾತಾವರಣದೊಂದಿಗೆ ಗಾಳಿ ಮಳೆಯ ಅಬ್ಬರ ಜೋರಾಗಿದೆ. ನಗರದ ಬಹುತೇಕ ರಸ್ತೆಗಳು ಹದಗೆಟ್ಟು ಪರಿಸ್ಥಿತಿ ಅಯೋಮಯವಾಗಿದ್ದು, ಮಂಜಿನ ನಡುವೆ ಸಂಚಾರ ಅಪಾಯಕಾರಿ ಎನಿಸಿದೆ. ಮಡಿಕೇರಿಗೆ ಪ್ರವಾಸ ಬರುವವರು Abbeyfalls Mandalpatti ನೋಡದೆ ವಾಪಸ್ ಹೋಗೋ ಮಾತೇ ಇಲ್ಲ. ಆದರೆ ಪ್ರಸಿದ್ಧ ಪ್ರವಾಸಿ ತಾಣಗಳಿಗೆ ತೆರಳುವ ರಸ್ತೆಯನ್ನ ನೋಡಿದ್ರೆ ಇಲ್ಲಿ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳಿದ್ದಾರಾ ಎಂಬ ಪ್ರಶ್ನೆ ಮೂಡುತ್ತದೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ರಸ್ತೆಯ ಸ್ಥಿತಿ ಕಂಡು ಕಾಣದಂತೆ ವರ್ತಿಸುವುದು ಅವರ ಬೇಜವಾಬ್ದಾರಿಯನ್ನು ಎತ್ತಿ ತೋರಿಸುತ್ತಿದೆ. Abbeyfalls ನೋಡಲೆಂದು ಖುಷಿಯಿಂದ ಹೊರಡುವ ಪ್ರವಾಸಿಗರನ್ನ ಶ್ರೀ ಮುತ್ತಪ್ಪ ದೇವಸ್ಥಾನದ ಬಳಿ ಎಂಟ್ರಿಯಲ್ಲೇ ಸ್ವಾಗತಿಸಲು ಸಾಕಷ್ಟು ಗುಂಡಿಗಳು ಸಜ್ಜಾಗಿವೆ. ಸುಮಾರು ನಾನೂರು ಮೀಟರ್ ಉದ್ದಕ್ಕೂ ಬರೀ ಗುಂಡಿಗಳದ್ದೇ ದರ್ಶನವಾಗುತ್ತದೆ. ಮಳೆ ಹೆಚ್ಚಾಗಿ ರಸ್ತೆಯನ್ನೆಲ್ಲ ಗುಂಡಿಗಳೇ ಆವರಿಸಿಕೊಂಡು ಸಂಪೂರ್ಣ ಕೆಸರು ನೀರಿನಿಂದಾವೃತವಾಗಿದೆ. ವಾಹನದ ಚಕ್ರ ಗುಂಡಿಗಳಿಗೆ ಬಿದ್ದು ಎದ್ದು ಸಾಗಬೇಕಾಗಿದೆ. ದ್ವಿಚಕ್ರ ವಾಹನ ಸವಾರರ ಪಾಡಂತೂ ಕೇಳುವವರೇ ಇಲ್ಲ. ಇಂತಹ ದುರಂತ ಸ್ಥಿತಿಯನ್ನು ಕಂಡು ಪ್ರವಾಸಿಗರು ಆಘಾತಗೊಂಡರೆ ಪ್ರತಿನಿತ್ಯ ಸಂಚರಿಸುವವರು ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ.
ಇದು ಒಂದು ರಸ್ತೆ ಸಾಧಾರಣ ನಮ್ಮ ಮಡಿಕೇರಿಗೆ ಮೇಯ್ನ್ ಆಗಿ R T office and Abbey Falls and Mandalpatti ಇಷ್ಟು ಜಾಗಕ್ಕಂತ ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ತುಂಬ ವೆಹಿಕಲ್ ಓಡಾಡ್ತಿದೆ. ಇದು ಇಲ್ಲಿ ಮೇಲ್ಗಡೆಯಿಂದ ನೀರು ಓವರ್ ಟ್ಯಾಂಕಿಂದ ಬಂದಿರೋದು ಈ ರಸ್ತೆಗೆ ಬಂದು ಈ ಥರ ಹಾಳಾಗಿದೆ. ಇನ್ನು ಇಷ್ಟುವರೆಗೆ ಯಾರೂ ಇದನ್ನು ನೋಡಿಲ್ಲ ಕಾಣ್ತದೆ. ಇನ್ನು ಮುಂದೆ ಆದರೆ ಎಚ್ಚೆತ್ತುಕೊಂಡು ತುಂಬ ಗುಂಡಿ ಬಿದ್ದಿದೆ, ಇದನ್ನು ಸರಿಪಡಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ. ನಾವು ಊರವರು, Abbey Falls ರೋಡು ಆ ಕಡೆ ಮನೆ ಇರೋರು. ಅದರಿಂದ ನಾವು ಸುಮಾರು ಜನ ಓಡಾಡ್ತಿದ್ವಿ, ಮಕ್ಕಳು ಎಲ್ಲರೂ ಆಟೋಗೆ ಸಹ. ಇಲ್ಲಿಂದ ಅಲ್ಲಿವರೆಗೆ ಓಡಾಡೋಕ್ಕೆ ಭಾರಿ ತುಂಬ ಕಷ್ಟ. ಇದನ್ನು ದಯವಿಟ್ಟು ಸರಿ ಮಾಡಿಸ್ಕೊಡ್ಬೇಕು.
Abbeyfalls Mandalpatti ಮಾತ್ರವಲ್ಲದೆ ಆರ್ಟಿಒ ಕಚೇರಿಗೂ ಇದೇ ರಸ್ತೆಯಲ್ಲಿ ಸಾಗಬೇಕು. ಹದಗೆಟ್ಟ ರಸ್ತೆಯಲ್ಲಿ ಸಂಚರಿಸುವವರು ನರಕಯಾತನೆ ಪಡ್ತಿದ್ದಾರೆ. ಮಳೆಗಾಲಕ್ಕೂ ಮುಂಚಿತವಾಗಿ ರಸ್ತೆ ದುರಸ್ತಿಪಡಿಸದೆ ಕಳೆದೆರಡು ದಿನದ ಹಿಂದೆ ರಸ್ತೆ ರಿಪೇರಿಗೆ ಮುಂದಾಗಿದ್ರು. ಆದರೆ ಜೋರಾಗಿ ಸುರಿದ ಮಳೆಗೆ ಎಲ್ಲವೂ ಕೊಚ್ಚಿ ಹೋಗಿದೆ. ರಸ್ತೆಯಲ್ಲಿನ ಹೊಂಡ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಿದೆ. ಬೆಟ್ಟಗುಡ್ಡಗಳ ನಡುವೆ ಹಾಲ್ನೊರೆ ಸೂಸುವ ಜಲಧಾರೆ ವೀಕ್ಷಿಸಬೇಕಾದ್ರೆ ಹರಸಾಹಸವೇ ಪಡಬೇಕು. ಇನ್ನಾದರೂ ಸಂಬಂಧಪಟ್ಟವರು ನಿದ್ದೆಯ ಗುಂಗಿನಿಂದ ಹೊರಬಂದು ದುರಸ್ತಿಗೆ ಮುಂದಾಗುವುದು ಒಳಿತು.